ಸೊಪ್ಪು ತೊಗೊಂಡು ಬಂದಿದೆ ಅಲ್ವಾ, ಮಿಕ್ಸ್ ಸೊಪ್ಪು ಅಂದರೆ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದೆ. ಇದು ಇವತ್ತು ಇದೇ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಇವತ್ತು ನೋಡಿ. ಇದೆಲ್ಲ ಚೆನ್ನಾಗಿ ಕಟ್ ಮಾಡ್ಕೊಂಡು ಸಣ್ಣ ಸಣ್ಣದಾಗಿ ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಮರಳೆಲ್ಲ ಇರುತ್ತೆ, ಚೆನ್ನಾಗಿ ತೊಳೆದಿದೆ, ಮಣ್ಣು ಮರಳೆಲ್ಲ ಇರುತ್ತೆ. ಮತ್ತು ನಾನು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಒಂಥರ ಡಿಫ್ರೆಂಟಾಗಿ ಮಾಡ್ತೀವಿ. ಇದು ಯಾವಾಗಲೂ ನಮ್ಮ ಮನೆ ರೆಗ್ಯುಲರಾಗಿ ಮಾಡೋ ಅಂಥದ್ದೇ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಮುದ್ದೆಗೆ ರೈಸ್ಗೆಲ್ಲ. ಇಲ್ಲಿ ಮಸಾಲೆ ಆಡಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ವಿ. ಇದಕ್ಕೆ ಮಟನ್ ಸಾಂಬಾರು ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ಈಗ ಒಂದೊಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಎಣ್ಣೆ ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಒಂದ್ಸರಿ ಮಾಡಿ, ಮಸ್ಸೊಪ್ಪೆ ಮಾಡ್ತೀರಲ್ವ, ಈ ಥರನೂ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ಕೊಳ್ತೀನಿ. ನೋಡಮ್ಮ ಯಾರು, ಎಣ್ಣೆ ಸ್ವಲ್ಪ ಕಾಯಲಿ. ಎಲ್ಲೋ ಹೋಗ್ತಾ ಇದ್ದಾರಮ್ಮ ಅವರು, ಆ ಥರ ಎಲ್ಲ ಮಾಡಬೇಡ ಅಂತೇಳು. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ಈರುಳ್ಳಿನ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ದಪ್ಪ ಈರುಳ್ಳಿ ಕಟ್ ಮಾಡ್ಕೊ ಹಾಕ್ಕೊಂಡಿದ್ದೀನಿ ನಾನು. ಜಾಸ್ತಿ ಈರುಳ್ಳಿ ಹಾಕ್ಬಿಟ್ರೆ ಅದು ಸಿಹಿ ಸಿಹಿ ಬರುತ್ತೆ, ಅಷ್ಟೇ ಚೆನ್ನಾಗಿರೋದಿಲ್ಲ. ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೇ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಸೊಪ್ಪು ನಮಗೆ ಸ್ವಲ್ಪನೇ ಇದೆ ಅಲ್ವಾ, ಅಂದರೆ ನಮ್ಮ ಮನೆಗೆ ಇದೇ 2 ಟೈಮ್ ಆಗುತ್ತೆ ನೋಡಿ ಸಾಂಬಾರು. ನೀವು ಇದ್ರ ಜೊತೆ ಬೇಕು ಅಂದರೆ ಬಟಾಣಿ ಹಾಕೋಬೋದು, ಕಡಲೆಕಾಳು ನೆನೆಸಿರೋದು ಹಾಕೋಬೋದು, ಚೆನ್ನಾಗಿರುತ್ತೆ. ಬೇಕು ಅಂದರೆ ಇವತ್ತು ನಾನು ಯಾವುದೇ ಕಡಲೆ ಕಾಳುಗಳನ್ನ ನೆನೆಸಿಲ್ಲ. ಬೇಕಾದ್ರೆ ಇವಾಗಲೂ ಕಡಲೆಬೇಳೆನ ನೆನೆಸ್ಬಿಟ್ಟು ಹಾಕ್ಬೋದು. ಬೇಡ, ಬರೀ ಸೊಪ್ಪಿಂದನೇ ಮಾಡೋಣ, ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಟೊಮೆಟೊ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕು.
ಸರಿ ಸರಿ.
ಟೊಮೆಟೊ ಸ್ವಲ್ಪ ಮೆತ್ತಗಾಗಲಿ. ಇವಾಗ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ ನಾನು. ಈ ಮಕ್ಳುಗಳಿದಾರಲ್ಲ, ಇವರು ಏನು ಮಾಡೋಕ್ಕೆ ಬಿಡ್ತಾಯಿಲ್ಲ, ಇಲ್ಲಿ ಮಧ್ಯೆ ಗಜಿಬಿಜಿ ಗಜಿಬಿಜಿ ಅಂತ ಇದ್ದಾರೆ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು. ಇವಾಗ ಇದಕ್ಕೆ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡ್ಸ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಇದಕ್ಕೆ ಚೆನ್ನಾಗಿ ಬಡಿಸ್ಕೊಳ್ಳೋಣ. ಇದು ಎಲ್ಲ ನೀರಿನ ಅಂಶ ಎಲ್ಲ ಬಿಟ್ಟು ಇದು ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಬಡಿಸ್ಕೋಬೇಕು ಸೊಪ್ಪನ್ನ. ಇಷ್ಟು ಸೊಪ್ಪಿದೆ ಅಲ್ವಾ, ಇವಾಗ ಬಡಿಸ್ಕೊತ ಒಂದು ಇಷ್ಟ ಆಗ್ಬಿಡುತ್ತೆ ಅಷ್ಟೇ. ಸೊಪ್ಪಿಂದ ಬರೀ ಮಸ್ಸೊಪ್ಪು ಮಾಡೋ ಬದಲು ಮಸಾಲೆ ಸಾಂಬಾರು ಕೂಡ ಮಾಡಿ. ಸೊಪ್ಪಿಂದ ಮಸಾಲೆ ಸಾಂಬಾರು ಮಾಡಿದ್ರೆ ತುಂಬ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಹುರ್ಕೋಬೇಕು ಸೊಪ್ಪನ್ನ. ನೋಡಿ, ಇದೆಲ್ಲ ಮೆತ್ತಗಾಗ್ಬಿಡುತ್ತೆ ಹಿಂಗೆ. ಇವಾಗೆಲ್ಲ ನೀರು ಬಿಟ್ಕೊಂಡಿದೆ ನೋಡಿ ಈ ರೀತಿ. ಇನ್ನೊಂದು ಸ್ವಲ್ಪ ಸುಂಡು ಬಿಡಲಿ. ನನಗೆ ಜಾಸ್ತಿ ಈ ಥರ ಮಾಡಿದ್ರೇ ನಂಗೆ ಇಷ್ಟ ಆಗೋದು. ಸೊಪ್ಪು ಸಾಂಬಾರಲ್ಲಿ ಬಂದು ಮಿಕ್ಸ್ ಸೊಪ್ಪೆಲ್ಲ ಈ ರೀತಿ ತಂದುಬಿಟ್ಟು ಮಾಡೋದು ಅಂದರೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಳೆ ಜೊತೆ ಹಾಕ್ಕೊಂಡು ಮಾಡಿಕೊಂಡ್ರೆ ಅದು ಮಸ್ಸೊಪ್ಪು. ಇದು ಈ ಥರನೇ ಮಾಡಿಕೊಂಡ್ರೆ ಮಸಾಲೆ ಸಾಂಬಾರು ಸೂಪರಾಗಿರುತ್ತೆ. ಇವಾಗ ನಾನು ಇದಕ್ಕೆಲ್ಲ ಮಸಾಲೆನ ಹಾಕೊಬಿಡ್ತೀನಿ ನೀಟಾಗಿ. ನೋಡಿ, ಇವಾಗ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಡೋಣ ನೀಟಾಗಿ. ಈ ರೀತಿ ಸ್ವಲ್ಪ ಇದು ನೀರು ಹಾಕೋಕ್ಕೆ ಮುಂಚೆನೇ ಒಂದು ನಿಮಿಷ ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬಿಡೋಣ ಮಸಾಲೆ ಜೊತೆಲಿ. ನಂತರ ನೀರು ಸೇರಿಸ್ಕೊಳ್ಳೋಣ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ನಾನು ಒಂದು ಕೈಯಿಂದ ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಕೈಲೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಶೈಲು ಸ್ವಲ್ಪ ಈಚೆ ಹೋದ್ಲಲ್ವ, ಹಾಗಾಗಿ ನಾನು ಒಬ್ಬಳೇ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಈ ಥರ ನೋಡಿ ಈ ರೀತಿ ಎಲ್ಲ ಕುದೀತಾ ಇದೆಯಲ್ವ. ಇವಾಗ ನೀರು ಸೇರಿಸ್ಕೊಳ್ಳೋಣ. ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಬಿಡೋಣ. ನಾನು ಪಕ್ಕದಲ್ಲಿ ಬಿಸಿ ನೀರೇ ಕಾಯಿಸ್ಕೊಂಡಿದ್ದೆ, ಅದೇ ಹಾಕ್ಕೊಂಡೆ. ಕೋಶ್ ನೋಡಿ, ಇವಾಗ ನೀರು ಸೇರಿಸಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಗಟ್ಟಿಗೆ ಬೇಕಾದ್ರೂ ಮಾಡ್ಕೋಬೋದು. ನಾನಿಲ್ಲಿ ರೈಸ್ ಮುದ್ದೆಗಲ್ವ ಒಂದು ಮೀಡಿಯಮಾಗಿ ಮಾಡಿದ್ದೀನಿ, ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ. ಇಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದಿಸ್ಕೊಳ್ಳೋಣ, ಬೇಯಬೇಕು. ನೋಡಿ, ಇವಾಗ ಚೆನ್ನಾಗಿ ಬೇಯ್ತಾ ಇದೆ.
Okay ma'am, this video for YouTube or Instagram?
ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಅಂದರೆ ಸ್ವಲ್ಪ ಅಂತೇನಿಲ್ಲ, ಇದು ಬೇಯಬೇಕೆಲ್ಲ ಸಾಂಬಾರು ಥರನೇ ನೀಟಾಗಿ ಬೇಯಬೇಕಲ್ವ ಸಾಂಬಾರೆಲ್ಲ. ಸೊಪ್ಪೇನು ಜಾಸ್ತಿ ಬೇಯಲಿಲ್ಲ ಅಂದ್ರೂ ಸ್ವಲ್ಪ ಚೆನ್ನಾಗಿ ಬೇಯಲಿ ಸಾಂಬಾರು. ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಉರಿಲೇ ಇಟ್ಟಿದ್ದೀನಿ ನಾನು. ನೋಡಿ, ತೆಳ್ಳಗೆ ಬೇಕು ಅಂದರೆ ಹಿಂಗೆ ಮಾಡ್ಕೋಬೋದು. ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಯಾಕೆ ಮುದ್ದೆಗೆ ರೈಸ್ಗಲ್ವ ಜಾಸ್ತಿ ಗಟ್ಟಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು. ಬೇಯಲಿ ಸಾಂಬಾರು. ಓಕೆ, ಇವಾಗ ಸಾಂಬಾರು ರೆಡಿಯಾಗಿದೆ ನೋಡಿ. ನಾನು ಸ್ಲೋ ಮಾಡಿಬಿಟ್ಟಿದೆ ಸ್ವಲ್ಪ, ಫುಲ್ಲು ಆಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ಸಾಂಬಾರು ತೆಳ್ಳಗೂ ಇಲ್ಲ ಗಟ್ಟಿಗೂ ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಕಲರ್ಫುಲ್ಲಾಗಿ ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ ನೋಡಿ ಸಾಂಬಾರು. ಮುದ್ದೆಗೆ ರೈಸ್ಗಂತೂ ಸಖತ್ತಾಗಿರುತ್ತೆ. ಒಂದ್ಸರಿ ನಿಮ್ಮ ಮನೇಲಿ ಇದೇ ರೀತಿ ಮಾಡಿ ನೋಡಿ. ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಒಬ್ರು ಅನ್ಕೋಬೋದು ಈ ಥರ ಮಾಡಿದ್ರು ಚೆನ್ನಾಗಿರುತ್ತೆ ಸಾಂಬಾರು ಅಂತ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ. ಓಕೆ, ಸೊಪ್ಪು ಮಸಾಲೆ ಸಾಂಬಾರು ಸೂಪರಾಗಿ ರೆಡಿಯಾಗಿದೆ ನೋಡಿ. ಇವತ್ತಿನ ಮಧ್ಯಾಹ್ನದ ನಮ್ಮ ಮನೆ ಊಟ ಹೀಗಿದೆ. ನಿಮ್ಮನೇಲಿ ಇವತ್ತು ಏನು ಮಾಡಿದ್ರಿ ಅಂತ ಹೇಳಿ. ಮತ್ತು ಸೂಪರಾಗಿ ಬಂದಿತ್ತು, ಟೇಸ್ಟ್ ಅಂತೂ ವಾವ್, ಸಖತ್ತಾಗಿದೆ. ನಿಮ್ಮನೇಲೂ ಒಂದ್ಸರಿ ಇದೇ ರೀತಿ ಮಾಡಿ ಹೇಗಿತ್ತು ಅಂತ ಹೇಳಿ. ತುಂಬ ಚೆನ್ನಾಗಿದೆ, ರುಚಿ ಮಾತ್ರ ಸಖತ್ತಾಗಿದೆ. ಮುದ್ದೆಗೆ ರೈಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಓಕೆ, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೀಗೇ ಒಳ್ಳೊಳ್ಳೆ ವೀಡಿಯೋ ಜೊತೆ ಬರ್ತಾ ಇರ್ತೀನಿ. ಹಾಗೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು, ಶೇರ್ ಮಾಡಿ. ಓಕೆ, ಬಾಯ್.